ನಮಸ್ಕಾರ, Uttar Karnataka Newsಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವತ್ತು ಚಳಿಗಾಲದ ಅಧಿವೇಶನ ಆರಂಭಗೊಂಡಿದೆ ಬೆಳಗಾವಿಯ ಸುವರ್ಣಸೌಧದಲ್ಲಿ. ಇವತ್ತು ಮೊದಲನೇ ದಿನ ಸದನದಲ್ಲಿಯೂ ಸದ್ದು ಗದ್ದಲ ಇವತ್ತು ಜೋರಾಗಿ ನಡೀತು ಪ್ರಾರಂಭದಲ್ಲಿ. ಇದರ ಜೊತೆ ಜೊತೆಗೇನೆ ಇವತ್ತು ಗಮನ ಹರಿಸಬೇಕಾದಂತಹ ವಿಷಯ, ಮಹಾರಾಷ್ಟ್ರದ ಕೆಲವೊಂದು ಪುಂಡರು ಮತ್ತೆ ಬೆಳಗಾವಿಯ ತಂಟೆಗೆ ಬಂದಿದ್ದಾರೆ. ಬೆಳಗಾವಿಯನ್ನ ಕೇಂದ್ರಾಡಳಿತ ಪ್ರದೇಶ ಆಗ್ಬೇಕು ಅಂತ ಶಿವಸೇನೆಯ ನಾಯಕ ಆದಿತ್ಯ ಠಾಕ್ರೆ ಹೇಳ್ತಾರೆ. ಯಾಕಂದ್ರೆ ಬೆಳಗಾವಿಯಲ್ಲಿರುವಂತಹ ಮರಾಠಿ ಭಾಷಿಕರ ಸ್ಥಿತಿ ಚಿಂತಾಜನಕ ಆಗಿದೆ ಅಂತ ಆದಿತ್ಯ ಠಾಕ್ರೆ ಹೇಳ್ತಾರೆ. ಪುಣೆಯಲ್ಲಿ ಮಾತಾಡಿರುವಂತಹ ಅವರು ಮರಾಠಿ ಭಾಷೆಯವರನ್ನ ತುಳಿಯಲಾಗ್ತಾ ಇದೆ, ಬೆಳಗಾವಿಯಲ್ಲಿ ಮರಾಠಿ ಭಾಷಿಕರ ಸ್ಥಿತಿ ಚಿಂತಾಜನಕವಾಗಿದೆ ಅಂತ ಆರೋಪವನ್ನ ಮಾಡಿದ್ದಾರೆ. ಮಹಾರಾಷ್ಟ್ರದ ನಾಯಕರನ್ನ ಕರ್ನಾಟಕ ಪ್ರವೇಶಕ್ಕೆ ಸರ್ಕಾರದಿಂದ ನಿರ್ಬಂಧಿಸಲಾಗಿದೆ ಅಂದಿದ್ದಾರೆ. ಮರಾಠಿ ಭಾಷಿಕರ ಅಭಿವೃದ್ಧಿಗೆ ಹೆಚ್ಚುವರಿ ಅನುದಾನ ನೀಡುವುದಾಗಿ ಅಸಂವಿಧಾನಿಕ ಸಿಎಂ ಅಂದ್ರೆ ಕಳೆದ ಸಿಎಂ ಭರವಸೆಯನ್ನ ಕೊಟ್ಟಿದ್ರು, ಆದ್ರೆ ಸಿಎಂ ನೀಡಿದ ಭರವಸೆ ಏನಾಯ್ತು ಅಂತ ಪ್ರಶ್ನೆ ಮಾಡಿದ್ದಾರೆ.
बिल्कुल, हमने सुबह भी मांग की, आज भी मांग की है। मैंने खत लिखा है स्वयं मुख्यमंत्री महोदय को कि आज हाउस में वो अगर एक ठराव लाते कि केंद्र शासित किया जाए, प्रस्ताव लाते केंद्र शासित करने के लिए बेलगांव को, तो हम सारे लोग उनके साथ खड़े रहते। और यही प्रस्ताव शायद संसद में भी आना चाहिए, क्योंकि संसद भवन में सेशन तो जारी है। यही हमारी मांग रहेगी कि वहां के जो अत्याचार हो रहे हैं वो रोका जाए, अट्रोसिटीज रोके जाए और मराठी जनता को जो हैरान किया जा रहा है वो तुरंत रोका जाए। मराठी जनता तो अभी हिंदू ही है ना, तो बटेंगे तो कटेंगे बोलने वाले वहां जाके मराठी जनता को आश्रय देंगे क्या? बिल्कुल, हमने सुबह भी मांग की।
ಆದಿತ್ಯ ಠಾಕ್ರೆ ಹೇಳಿಕೆಗೆ ರಾಜ್ಯದ ಪ್ರತಿಯೊಬ್ಬ ನಾಯಕನು ಪಕ್ಷ ಭೇದವನ್ನ ಮರೆತು ತಿರುಗೇಟನ್ನೇ ಕೊಟ್ಟಿದ್ದಾನೆ. ಆದಿತ್ಯ ಠಾಕ್ರೆ ಇನ್ನು ರಾಜಕೀಯದಲ್ಲಿ ಬೆಳಿಬೇಕಾದಂತಹ ಯುವಕ, ಮಹಾ ಆದ್ರೆ ನಮ್ಗಿಂತ ಒಂದು ನಾಲ್ಕು ವರ್ಷ ದೊಡ್ಡವನಿರ್ಬೋದು. ಬೆಳಗಾವಿಯ ವಿಷಯಕ್ಕೆ ಬಂದ್ರೆ, ಬೆಳಗಾವಿಯ ತಂಟೆಗೆ ಬಂದ್ರೆ ಏನಾಗಿದೆ ಗತಿ ಅನ್ನೋದು ನಿಮ್ಮ ತಂದೆಗೆ ಕೇಳಿ ಗೊತ್ತಾಗುತ್ತೆ. ಆದಿತ್ಯ ಠಾಕ್ರೆ ಎಂ ಇ ಎಸ್ ಪುಂಡಾಟಿಕೆ ಇವತ್ತು ಕರ್ನಾಟಕದಲ್ಲಿ ಎಷ್ಟು ಮಟ್ಟಿಗಿತ್ತು, ಯಾವ ಮಟ್ಟಿಗೆ ಕಡಿಮೆ ಆಗಿದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಬೆಳಗಾವಿಯಲ್ಲಿ ಅಧಿವೇಶನ ಬಂದಾಗ ಈ ರೀತಿ ಖ್ಯಾತೆ ತೆಗೆಯೋದು ಹೊಸದೇನಲ್ಲ ಇವರು ಎಂ ಇ ಎಸ್ ಪುಂಡರ್ದು. ಇವರಿಗೆ ಗಾಡ್ ಫಾದರ್ ತರ ಇವ ಆದಿತ್ಯ ಠಾಕ್ರೆ, ಕೆಲವೊಂದು ಶಿವಸೇನೆಯ ನಾಯಕರು. ನಮಗೆ ಶಿವಸೇನೆ ಪಕ್ಷದ ಬಗ್ಗೆ ಗೌರವವಿದೆ, ಆದರೆ ಮರಾಠಿಯ ವಿಷಯದಲ್ಲಿ ತಾವು ಇದರಲ್ಲಿ ಬಂದ್ರೆ ನೀವು ಯಾವ ಪಕ್ಷದವರು ಅಂತ ನಾವು ನೋಡಲ್ಲ, ನೀವು ಯಾರು ಇದೀರಂತ ನೋಡಲ್ಲ, ಎಂತೆಂಥವ್ರನ್ನ ಬಿಟ್ಟಿಲ್ಲ, ನೀನ್ ಯಾವ ಲೆಕ್ಕ ಅಲ್ಲ ಆದಿತ್ಯ ಠಾಕ್ರೆ. ಇದೇ ಭಾಷೆನ ಬಳಸ್ಬೇಕಾಗತ್ತೆ ಆದಿತ್ಯ ಠಾಕ್ರೆಗೆ. ಆದಿತ್ಯ ಠಾಕ್ರೆ ಬೆಳಗಾವಿಯ ವಿಷಯಕ್ಕೆ ಬಂದ್ರೆ ಏನಾಗುತ್ತೆ ಅನ್ನೋದನ್ನ ನಿಮ್ಮ ತಂದೆಗೊಂದ್ಸಲ ಕೇಳು, ನಿಮ್ಮ ಅಜ್ಜನಿಗೊಂದ್ಸಲ ಕೇಳು. ನಿಮ್ಮ ದುರಾದೃಷ್ಟವಶಾತ್ ನಿಮ್ಮ ಅಜ್ಜವ್ರು ಇಲ್ಲ, ಕೇಳು. ಬೆಳಗಾವಿ ವಿಷಯಕ್ಕೆ ಬಂದ್ರೆ ಎಂತೆಂಥವ್ರನ್ನ ಹೆಂಗೆ ನಾವು ಮಾತಿನಲ್ಲಿಯೂ ಕೂಡ ಉತ್ತರ ಕೊಟ್ಟಿದ್ದೇವೆ, ಅವ್ರು ಯಾವುದ್ರಲ್ಲಿ ಬೇಕು ಅದರಲ್ಲಿ ಉತ್ತರ ಕೊಡೋಕೆ ರೆಡಿ ಇದ್ದೇವೆ ಕನ್ನಡಿಗರು. ಶಿವರಾಜ್ ತಂಗಡಗಿ ಅವರು ಕೂಡ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ, ಬೆಳಗಾವಿಯನ್ನ ಕರ್ನಾಟಕದಿಂದ ಬೇರ್ಪಡಿಸುವ ಮಾತೇ ಇಲ್ಲ, ಬೆಳಗಾವಿ ಕರ್ನಾಟಕ ಕನ್ನಡಿಗರ ಆಸ್ತಿ, ಇದನ್ನ ಬಿಟ್ಟು ಕೊಡುವ ಪ್ರಶ್ನೆಯೇ ಬರುವುದಿಲ್ಲ ಅಂತ ಶಿವರಾಜ್ ತಂಗಡಗಿ ಅವರು ಹೇಳಿದ್ದಾರೆ. ಇನ್ನು ಆದಿತ್ಯ ಠಾಕ್ರೆಗೆ ಇನ್ನು ವಯಸ್ಸು ಸಣ್ಣದು, ಬೆಳಗಾವಿಯಲ್ಲಿರುವಂತ ನಮ್ಮ ಕನ್ನಡಿಗರ ಹವಾ ಗೊತ್ತಿಲ್ಲ ಅನ್ಸುತ್ತೆ, ಬೆಳಗಾವಿಯಲ್ಲಿನ ನಮ್ಮ ಕನ್ನಡಿಗರ ಶಕ್ತಿ ಗೊತ್ತಿಲ್ಲ ಅನ್ಸುತ್ತೆ, ಯಾವಾಗೂ ನಮ್ಮ ಬೆಳಗಾವಿ ಕನ್ನಡಿಗರ ಕೈಗೆ ಆದಿತ್ಯ ಠಾಕ್ರೆ ಸಿಕ್ಕಿಲ್ಲ ಅನ್ಸುತ್ತೆ. ಸುಮ್ಮನೆ ಮೈಕ್ ಇದೆ ಭಾಷಣ ಮಾಡೋದಲ್ಲ, ನೀನು ಅಷ್ಟೇ, ನೀನು ನಿಮ್ಮ ಕುಟುಂಬ ಎಲ್ಲವೂ ಅಷ್ಟೊಂದು ಮಟ್ಟಿಗೆ ಜನಸೇವೆ ಮಾಡಿದ್ರೆ ಮಹಾರಾಷ್ಟ್ರದಲ್ಲಿ ಜನ ನಿನ್ನನ್ನು ಗೆಲ್ಲಿಸ್ತಿದ್ರು, ನಿಮ್ಮ ಪಕ್ಷವನ್ನ ಗೆಲ್ಲಿಸ್ತಿದ್ರು. ಮೊದಲು ನಿಮ್ಮ ರಾಜ್ಯದಲ್ಲಿ ನಿಮ್ಮ ಸರ್ಕಾರ ನಿಮ್ಮ ಪಕ್ಷವನ್ನ ಉಳಿಸ್ಕೊಳ್ಳೋದು ನೋಡಿ, ನೆರೆಯ ರಾಜ್ಯದ ಬಗ್ಗೆ ಮಾತಾಡ್ಲಿಕ್ಕೆ ಬರ್ತಾನೆ. ಯಾವ ನೈತಿಕತೆ ಇದೆ ಬೆಳಗಾವಿಯ ಬಗ್ಗೆ ಮಾತನಾಡ್ಲಿಕ್ಕೆ? ಹಂಗಂದ್ರೆ ಇಷ್ಟು ದಿನ ವರದಿ ಕೊಟ್ಟವ್ರದೆಲ್ಲ, ಆ ವರದಿ ಎಲ್ಲರೂ ವರದಿಯನ್ನ ಕೊಟ್ಟಿದ್ರಲ್ಲ, ಅವರೆಲ್ಲ ವರದಿ ತಪ್ಪ ಹಾಗಿದ್ರೆ ನಿಮ್ಮ ಮಹಾರಾಷ್ಟ್ರದ ದೊಡ್ಡ ದೊಡ್ಡ ಹಿರಿಯ ನಾಯಕರೇ ಎಲ್ಲವನ್ನ ಮುಚ್ಚಿಕೊಂಡು ಸುಮ್ಮನಿರುವಾಗ ಮಹಾರಾಷ್ಟ್ರದಲ್ಲಿ ಸೋತಿದೆ ನಿಮ್ಮ ಪಕ್ಷ. ಸುಮ್ಮನೆ ಪಬ್ಲಿಸಿಟಿಗೋಸ್ಕರ ಮೈಕ್ ಹತ್ರ ಬಂದು ಹೇಳಿಕೆ ಕೊಡೋದು ಮೊದಲು ನಿಲ್ಲಿಸಿ. ಅವ್ರ ಸ್ಪಷ್ಟ ಉದ್ದೇಶ ಒಂದೇ, ಮಹಾರಾಷ್ಟ್ರದಲ್ಲಿ ಹೆಂಗಾದ್ರೂ ಸೋತಿದ್ದೀವಿ, ಏನ್ ಮಾಡಿದ್ರು ಮರಾಠಿಗರು ಮಹಾರಾಷ್ಟ್ರ ಜನ ನಮ್ಗೆ ಹತ್ರ ಆಗ್ತಾರೆ, ಏನಿಲ್ಲ ಬೆಳಗಾವ್ದು ನಮ್ದು, ಬೆಳಗಾವಿ ನಮ್ದು ಅಂತ ಹೇಳಿದ್ರೆ ಕರ್ನಾಟಕದಲ್ಲಿರೋ ಮರಾಠಿಗರು ನನಗೆ ಹೀರೋ ತರ ಟ್ರೀಟ್ ಮಾಡ್ತಾರೆ. ಮಹಾರಾಷ್ಟ್ರದಲ್ಲಿ ಏ ನೋಡಿ ನಾನು ರಾಜ್ಯದ ಪರವಾಗಿ ಹೋರಾಟ ಮಾಡ್ತಿದ್ದೀನಿ, ನಾನು ಹೀರೋ ಅಂತ ತೋರಿಸ್ಕೊಳ್ಳಿಕ್ಕೆ ನಿನ್ನ ಹೀರೋಯಿಸಮ್ನ ತೋರಿಸ್ಬೇಡ. ಬೆಳಗಾವಿಗೆ ತಂಟೆಗೆ ಬಂದ್ರೆ ಶಿವಸೇನೆ ನಾಯಕನೇ ಇರಲಿ, ಎಂ ಇ ಎಸ್ ನಾಯಕನೇ ಇರಲಿ, ಯಾವುದೇ ಕಾಂಗ್ರೆಸ್ನವ್ರು ಇರಲಿ, ಯಾವುದೇ ಬಿಜೆಪಿಯವನಿರ್ಲಿ, ಯಾವನಿಗೂ ಬಿಡಲ್ಲ. ನಮಗೆ ಮೊದಲು ಕನ್ನಡ, ಆಮೇಲೆ ಪಕ್ಷ, ಆಮೇಲೆ ರಾಷ್ಟ್ರ. ನಾವು ರಾಷ್ಟ್ರದ ಹಿತಕ್ಕಾಗಿದ್ದೀವಿ, ರಾಜ್ಯದ ಹಿತವನ್ನು ಕಾಪಾಡ್ಕೋತೀವಿ, ನಾವು ನಮ್ಮದನ್ನ ಕಾಪಾಡ್ಕೊಳ್ಳಿಕ್ ನಾವು ಸದಾ ಇದ್ದೀವಿ. ನಮಗೆ ರಾಜ್ಯ ಎಷ್ಟು ಮುಖ್ಯನೋ ದೇಶನೂ ಅಷ್ಟೇ ಮುಖ್ಯ. ಆದ್ರೆ ಒಳ ಒಳಗೆ ಜಗಳ ಹಚ್ಚುವಂತ ನಿನ್ನಂತ ಕ್ರಿಮಿಗಳ ಕಂಡ್ರೆ ಅಷ್ಟೇ ಮೈ ಉರಿಯುತ್ತೆ.
ಆದಿತ್ಯ ಠಾಕ್ರೆ ಇನ್ನು ಬೆಳೆ ವಯಸ್ಸಿದೆ, ಚೆನ್ನಾಗಿ ರಾಜಕಾರಣ ಮಾಡಿ ಜನಸೇವೆಯನ್ನ ಮಾಡಿ. ಬೆಳಗಾವಿಯರ ತಂಟೆಗೆ ಬಂದ್ರೆ ಅದು ಏನಾಗುತ್ತೆ ಅನ್ನೋದನ್ನ ನಿಮ್ಮ ಹಿರಿಯರಿಗೆ ಕೇಳ್ಕೊಳ್ಳಿ. ಇನ್ನು ನಮ್ಮ ಹತ್ರ ಕೂಡ ಕೆಲವೊಂದು ಕ್ರಿಮಿಗಳು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇರ್ತಾರೆ. ಮಾಡಿದವರಿಗೂ ಕೂಡ ಬೆಳ ಬೆಂಗಳೂರಲ್ಲಿ ಯಾವ ಗತಿಯನ್ನ ಕಾಣಿಸಿದೀವಿ ಅನ್ನೋದು ಅವರು ಕೂಡ ಒಂದ್ಸಲ ನೋಡಬೇಕು, ಕೇಳಬೇಕು. ಸುಮ್ ಸುಮ್ಮನೆ ಬೆಳಗಾವಿ ತಂಟೆಗೆ ಬಂದ್ರೆ ಹುಷಾರಿರಲ್ಲ ಅಂತ ಲಕ್ಷ್ಮಣ ಸವದಿ ಹೇಳಿದ್ದಾರೆ, ಎಲ್ಲ ನಾಯಕರು ಹೇಳಿದ್ದಾರೆ. ಬರೀ ಪ್ರಚಾರಕ್ಕಾಗಿ ಆದಿತ್ಯ ಠಾಕ್ರೆ ಈ ರೀತಿ ಹೇಳಿಕೆಯನ್ನ ಕೊಡ್ತಿದ್ದಾರೆ. ಬೆಳಗಾವಿ ನಮ್ದು ಅಂತ ಅವ್ರು ಹೇಳ್ತಾರೆ. ಹಂಗಂದ್ರೆ ನಾವು ಮುಂಬೈ ನಮ್ದು ಅಂತೀವಿ, ನಾಳೆ ನಾವು ಸೋಲಾಪುರ್ ನಮ್ದು ಅಂತೀವಿ, ನಾಳೆ ಕೋಲಾಪುರ್ ನಮ್ದು ಅಂತೀವಿ, ಕೊಡ್ತೀರಾ? ಆದಿತ್ಯ ಠಾಕ್ರೆ ಒಬ್ಬ ಹುಚ್ಚ, ಅದಕ್ಕೆ ಬಿಟ್ಟು ಬೇರೆ ಏನೂ ಅಲ್ಲ. ಹುಚ್ಚನ ರೀತಿ ಹೇಳಿಕೆ ಕೊಟ್ಟು ಮಹಾರಾಷ್ಟ್ರ ಮೀಡಿಯಾದಲ್ಲಿ ಹೀರೋ ಆಗ್ಬೇಕನ್ನೋ ಒಂದೇ ಒಂದು ಆಸೆ ಹೊರತು ಆತನಿಗೆ ಬೆಳಗಾವಿ ಇತಿಹಾಸ ಗಂಧ ಏನೂ ಗೊತ್ತಿಲ್ಲ. ಒಬ್ಬ ಹುಚ್ಚ, ಹುಚ್ಚನ ಬಿಟ್ರೆ ಬೇರೆ ಏನೂ ಅಲ್ಲ ಆದಿತ್ಯ ಠಾಕ್ರೆ. ಬೆಳಗಾವಿ ವಿಷಯ ಏನ್ರಿ ಗೊತ್ತು ನಿಮಗೆ? ಇನ್ನೊಂದ್ಸಲ ಬೆಳಗಾವಿಯ ತಂಟೆಗೆ ಬಂದ್ರೆ ಕನ್ನಡಿಗರು ಸುಮ್ಮನಿರಲ್ಲ, ಆಮೇಲೆ ಅದು ಬೇರೆನೇ ಆಗುತ್ತೆ. ಆದಿತ್ಯ ಠಾಕ್ರೆ ಬೆಳೆ ವಯಸ್ಸಿದೆ, ಸುಮ್ಮನೆ ರಾಜಕಾರಣ ಮಾಡ್ಕೊಂಡು ನಿಮ್ಮ ರಾಜ್ಯದಲ್ಲಿ ಏನಾದರೂ ಒಂದು ಒಳ್ಳೆ ಹುದ್ದೆನ ಗಿಟ್ಟಿಸ್ಕೊಳ್ಳಿ. ನಮ್ಮ ರಾಜ್ಯದ ತಂಟೆಗೆ ಬಂದ್ರೆ ಮತ್ತೆ ಕತೆ ಬೇರೆನೇ ಆಗುತ್ತೆ. ಎಸ್, ಇನ್ನು ಮುಂದಿನ ಸುದ್ದಿ, ಇವತ್ತು ಸದನದಲ್ಲಿ ವಫ್ ವಿಚಾರವಾಗಿ ಗಲಾಟೆ ಶುರುವಾಯಿತು. ಬಸವಣ್ಣ ಮತ್ತು ವಫ್ ವಿಚಾರವಾಗಿ ಎಲ್ಲ ಗಲಾಟೆ ಶುರುವಾಯಿತು. ಬೆಳಗಾವಿಯ ಅಧಿವೇಶನ ಮೊದಲನೇ ದಿನ ಇವತ್ತು ವಫ್ ವಿಚಾರ ಪ್ರಸ್ತಾಪವಾಗಿ ಸದನದಲ್ಲಿ ಗದ್ದಲ ಶುರುವಾಗುತ್ತೆ. ಏನ್ ಸ್ಟಾರ್ಟಿಂಗಲ್ಲೇ ಸದನ ನಡೆಯುವಂತಹ ಸಭಾಂಗಣದಲ್ಲಿ ಹೊಸದಾಗಿ ನಿರ್ಮಿಸಲಾಗಿರುವಂತಹ ಅನುಭವ ಮಂಟಪ ಚಿತ್ರದ ಬಗ್ಗೆ ನಿಲುವಳಿ ಸೂಚನೆ ನೀಡಲು ಸ್ಪೀಕರ್ ಯು ಟಿ ಖಾದರ್ ಮುಂದಾಗ್ತಾರೆ. ಈ ಮಧ್ಯೆ ಧ್ವನಿ ಎತ್ತಿದಂತಹ ವಿಪಕ್ಷ ನಾಯಕ ಆರ್ ಅಶೋಕ್ ಎಲ್ಲ ಬಸವಣ್ಣನ ದೇವಸ್ಥಾನನೇ ವಕ್ಫ್ ಬೋರ್ಡ್ ಆಸ್ತಿ ಆಗ್ಯಾವ ಅಂತ ಕಾಲೆಳಿತಾರೆ. ಇದಕ್ಕ ಕೆಂಡಾಮಂಡಲರಾದಂತಹ ಸಚಿವ ಕೃಷ್ಣ ಬೈರೇಗೌಡ ಹಾಗೂ ಶರಣ ಪ್ರಕಾಶ್ ಪಾಟೀಲ್ ಬಿಜೆಪಿ ಸದಸ್ಯರ ವಿರುದ್ಧ ಮುಗಿಬೀಳುತ್ತಾರೆ. ಆರ್ ಎಸ್ ಎಸ್ ಹಾಗೂ ಬಿಜೆಪಿಯವರು ಬಸವಣ್ಣನವರ ಮೇಲೆ ನಂಬಿಕೆ ಇಲ್ಲ, ಅವರನ್ನ ಹೀಯಾಳಿಸುವ ಕೆಲಸ ಆಗ್ತಾ ಇದೆ ಅಂತ ವ್ಯಂಗ್ಯವಾಡಿದ್ದಾರೆ. ತಕ್ಷಣ ಮೇಲೆದ್ದಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ಕೈ ನಾಯಕರಿಗೆ ಮಾತಿನ ಮೂಲಕವೇ ಟಾಂಗ್ ಕಟ್ಟಿದ್ದಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ಸದಸ್ಯರ ನಡುವೆ ವಾಕ್ಸಮರವೇ ನಡೆಯುತ್ತೆ. ಆ ಒಂದು ಕ್ಷಣದಲ್ಲಿ ಬೆಳಗಾವಿಗೆ ಬಂದಿರುವುದು ರೈತರ ನೆಮ್ಮದಿ ಕಾಪಾಡೋಕೆ, ವಕ್ಫ್ ಬೋರ್ಡ್ ಅತಿ ಹೆಚ್ಚು ಲೂಟಿ ಮಾಡಿರೋದು ಬೆಳಗಾವಿಯಲ್ಲಿ, ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಈ ಬಗ್ಗೆ ಸುದೀರ್ಘ ಚರ್ಚೆ ಆಗಬೇಕು ಅಂತ ಆರ್ ಅಶೋಕ್ ಆಗ್ರಹಿಸಿದ್ರು. ಇದಕ್ಕೆ ಕೌಂಟರ್ ಕೊಟ್ಟಂತ ಕೈ ನಾಯಕರು ನೀವು ಬಸವಣ್ಣ ಹಾಗೂ ಅನುಭವ ಮಂಟಪದ ವಿರೋಧಿಗಳು ಅಂತ ಟಾಂಗ್ ಕೊಟ್ಟಿದ್ದಾರೆ. ಆರ್ ಎಸ್ ಎಸ್ ಕಚೇರಿಯಲ್ಲಿ ಬಸವಣ್ಣನ ಫೋಟೋ ಹಾಕ್ತೀರಾ, ನೀವೆಲ್ಲ ಬಸವಣ್ಣನ ವಿರೋಧಿಗಳು, ಬಸವಾದಿ ತತ್ವದ ವಿರೋಧಿಗಳು, ಅನಗತ್ಯ ಕಲಾಪದಲ್ಲಿ ಗೊಂದಲ ಸೃಷ್ಟಿಸೋದು ಇವರ ಕೆಲಸ ಅಂತ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಗುಡುಗಿದ್ರು.
ಇದೊಂದು ಹಿಟ್ಲರ್ ಸರ್ಕಾರ ಅಂತ ಬಿಜೆಪಿಯ ನಾಯಕರು ಕೂಡ ಹೇಳಿದ್ರು ಸದನದಲ್ಲಿ. ಆದ್ರೆ ಈ ಬಿಜೆಪಿ ಮತ್ತು ಕಾಂಗ್ರೆಸ್ನವರಿಗೆ ಯಾವ ನೈತಿಕತೆಯೂ ಇಲ್ಲ ಬಸವಣ್ಣನ ಬಗ್ಗೆ ಮಾತನಾಡಲಿಕ್ಕೆ. ಅವರು ಸರ್ಕಾರ ಇದ್ದಾಗ ಬಸವಣ್ಣನ ಬಗ್ಗೆ ಅವರು ಚೆನ್ನಾಗಿ ಮಾತಾಡ್ತಾರೆ, ಇವರು ಸರ್ಕಾರ ಇದ್ದಾಗ ಬಸವಣ್ಣನ ಬಗ್ಗೆ ಇವರು ಚೆನ್ನಾಗಿ ಮಾತಾಡ್ತಾರೆ. ಆದ್ರೆ ಅಧಿಕಾರ ಇರಲಿ ಬಿಡ್ಲಿ, ಬಸವಣ್ಣನ ತತ್ವ ಪಾಲಿಸುವಂತಹ ನಾಯಕರು ಕಾಂಗ್ರೆಸ್ನಲ್ಲಿಯೂ ಇಲ್ಲ, ಬಿಜೆಪಿಯಲ್ಲಿಯೂ ಇಲ್ಲ. ಇವರಿಗೆ ಬಸವಣ್ಣನ ತತ್ವ, ಬಸವಣ್ಣನ ಏನು ಮೂಲ ವಚನದ ಮೂಲ ಉದ್ದೇಶಗಳೇ ಗೊತ್ತಿಲ್ಲ ಇವರಿಬ್ರಿಗೆ. ಬಸವಣ್ಣ ಏನು ಹೇಳಿ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲೂ ಬೇಡ ಅಂತ ಹೇಳಿದ್ರು. ಇವರು ಬರೀ ಬಾಯಿ ಎತ್ತ ಇದ್ದ ಬಾಯಿಯಿಂದ ಬರುವಂತ ಮಾತುಗಳೆಲ್ಲವೂ ಸುಳ್ಳೆ ಬಿಜೆಪಿಗರಿಗೂ ಕಾಂಗ್ರೆಸ್ಗರಿಗೂ. ವಿರೋಧ ಪಕ್ಷದಲ್ಲಿದ್ದಾಗ ಏ ನಾವು ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಹೇಳೋಗಳು ಇವರು. ಅದೇ ಆಡಳಿತ ಪಕ್ಷಕ್ಕೆ ಹೋದಾಗ ಮಾಡ್ತೀವಿ, ನಾಳೆ ಆಗುತ್ತೆ, ನಾಡಿದ್ದಾಗುತ್ತೆ, ಮುಂದೆ ಮಾಡೋಣ. ಹಂಗಂದ್ರೆ ಪಂಚಮಶಾಲಿಗಳಿಗೆ ಮೀಸಲಾತಿ ಕೊಡಿಸುವ ನಿಟ್ಟಿನಲ್ಲಿ ಕಾಂಗ್ರೆಸ್ನವ್ರು ಇದ್ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್, ವಿಜಯನಂದ್ ಕಾಶ್ಯಪ್ನವ್ರು, ಯತ್ನಾಳ್ ಎಲ್ಲರೂ ಹೋರಾಟ ಮಾಡಿದ್ರು. ಆವಾಗ ಬಿಜೆಪಿಗರು ನಾವು ಕೊಡಿಸ್ತೀವ್ರಿ ಅಂತ ಹೇಳಿದ್ರು. ಮುಸ್ಲಿಮರ ಮೀಸಲಾತಿಯನ್ನ ತಂದು ಇವ್ರಿಗೆ ಕೊಟ್ಟು ಸುಪ್ರೀಂ ಕೋರ್ಟ್ಗೆ ಅವ್ರು ಹೋದ್ರು. ಇವಾಗೆಲ್ಲವೂ ಆ ಒಂದು ಗೊಂದಲದಲ್ಲಿದೆ. ಯಾಕಪ್ಪ ನೀವು ಬಸವಣ್ಣ ಭಕ್ತರಾಗಿದ್ರೆ, ಬಿಜೆಪಿಗರು ಬಸವಣ್ಣಂದ ಪಕ್ಕ ಅಪ್ಪಟ ಅಭಿಮಾನಿಗಳು ಭಕ್ತರಾಗಿದ್ರೆ ನೀವು ಯಾಕೆ ಕೊಟ್ಟ ಮಾತನ್ನ ತಪ್ತೀರಿ? ಕೊಟ್ಟ ಮಾತ ಮೇಲೆ ನೀವು ನಿಂತ್ಕೋಬೇಕಿತ್ತು. ಇನ್ನು ಕಾಂಗ್ರೆಸ್ನವರು ಸಿದ್ದರಾಮಯ್ಯ ಭಾಷಣ ಸಂದರ್ಭದಲ್ಲಿ ಹೇಳ್ತಾ ಇದ್ರು, ಅಲ್ಲಮ ಪ್ರಭುಗಳು ಕೆಳ ಜಾತಿಯವರು ಆಗಿದ್ರು ಕೂಡ ಅವರನ್ನ ಸಭಾಧ್ಯಕ್ಷರ ಸ್ಥಾನ, ಅಂದ್ರೆ ಇವಾಗ ಯು ಟಿ ಖಾದರ್ ಅವರೇ ನೀವು ಏನು ಕೂತ್ಕೊಂಡಿದ್ದೀರಲ್ಲ ಆ ಸ್ಥಾನವನ್ನ ಬಸವಣ್ಣನವರು ನೀಡಿದ್ರ ಅಂತ ಹೇಳಿದ್ರು. ಆದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಏರ್ಪಟ್ಟಾಗ ನೀವು ದಲಿತರಿಗೆ ಮುಖ್ಯಮಂತ್ರಿ ಮಾಡಬೇಕಿತ್ತು. ಯಾಕೆ ದಲಿತರಿಗೆ ಮುಖ್ಯಮಂತ್ರಿ ಮಾಡಿಲ್ಲ ಈ ಕಾಂಗ್ರೆಸ್ನವರು? ಉತ್ತರ ಕೊಡಬೇಕು. ಅಲ್ಲಮ ಪ್ರಭು ಕೆಳಜಾತಿಯವರಿಂದ ಬಂದಿದ್ರು ಕೂಡ ಬಸವಣ್ಣ ಅವ್ರನ್ನ ಮೇಲ್ಜಾತಿ ಏನು ಸಭಾಧ್ಯಕ್ಷರ ಪಟ್ಟವನ್ನ ಕಟ್ಟಿದ್ರು ಅಂತ ಸಿದ್ದರಾಮಯ್ಯನವರೇ ಖುದ್ದಾಗಿ ಅವ್ರ ಬಾಯಿಯಿಂದ ಹೇಳ್ತಾರೆ. ಆದರೆ ನೀವು ಯಾಕೆ ನಿಮ್ಮ ಸರ್ಕಾರ, ನಿಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ದಲಿತರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ? ಜಿ ಪರಮೇಶ್ವರ್ ಅವರನ್ನ ಮುಖ್ಯಮಂತ್ರಿ ಮಾಡಬಹುದಿತ್ತಲ್ಲ, ಯಾಕೆ ಕೆಳವರ್ಗದವರು ಅಂತ ನೀವು ಅವರಿಗೆ ಮುಖ್ಯಮಂತ್ರಿ ಮಾಡಲಿಲ್ವಾ? ಹಂಗಂದ್ರೆ ಅವತ್ತು ನಿಮಗೆ ಬಸವಣ್ಣನ ತತ್ವಗಳು ನೆನಪಿಗೆ ಬರ್ಲಿಲ್ವಾ? ಇನ್ನು ಕೆಲವರು ಹೇಳ್ತಾರೆ ಮಹಿಳೆಯರ ರಕ್ಷಣೆ ಬಸವಣ್ಣನವರ ಕಾಲ. ಹೌದು, ಬಸವಣ್ಣನೇ ಮಹಿಳೆಯರಿಗೆ ನಿಜವಾದ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದು ಈ ದೇಶದಲ್ಲಿ. ಮಹಿಳೆಯರಿಗೆ ನೈಜವಾಗಿ ಸ್ವಾತಂತ್ರ್ಯ ಯಾವಾಗ ಸಿಕ್ತಂದ್ರೆ ಬಸವಣ್ಣನಿಂದ ಸಿಕ್ತು. ಆ ಬಸವಣ್ಣನ ತತ್ವಗಳು ಯಾವಾಗ ಸಂವಿಧಾನದಲ್ಲಿ ಬಂದುವೋ ಕಾನೂನಾತ್ಮಕವಾಗಿ ಮಹಿಳೆಯರಿಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ತು. ಬಸವಣ್ಣನ ತತ್ವಗಳು, ಅಂಬೇಡ್ಕರ್ ಅವರ ಸಂವಿಧಾನ, ಇದರಿಂದ ಮಾತ್ರ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ತು ವಿನಃ ಯಾವ ಬ್ರಾಹ್ಮಣವಾದಿಗಳಿಂದಲೂ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಯಾವ ಕಾಂಗ್ರೆಸ್ ವಾದಿಗಳಿಂದಲೂ ಸಿಕ್ಕಿಲ್ಲ, ಯಾವ ಕಮ್ಯುನಿಸ್ಟರಿಂದಲೂ ಸಿಕ್ಕಿಲ್ಲ, ಯಾವ ಹಿಂದುತ್ವವಾದಿಗಳಿಂದಲೂ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ಬಸವಣ್ಣನ ತತ್ವ ಮತ್ತು ಸಂವಿಧಾನದಿಂದ, ಇದನ್ನು ಬಿಟ್ಟಿದ್ರೆ ಯಾವುದರಿಂದಲೂ ಸಿಕ್ಕಿಲ್ಲ. ಆದರೆ ಇವೆರಡೂ ಪಕ್ಷಗಳಲ್ಲಿ ಎಷ್ಟು ಜನ ಮಹಿಳಾ ಶಾಸಕರಿದ್ದಾರೆ, ಎಷ್ಟು ಜನ ಮಹಿಳಾ ಶಾಸಕರಿದ್ದಾರೆ, ಎಷ್ಟು ಜನ ಮಹಿಳಾ ಸಚಿವರಿದ್ದಾರೆ, ಎಷ್ಟು ಜನ ಮಹಿಳೆಯರು ಪಕ್ಷದ ಅಧ್ಯಕ್ಷಗಿರಿಯನ್ನ ವಹಿಸಿಕೊಂಡಿದ್ದಾರೆ, ಎಷ್ಟು ಜನ ಮಹಿಳೆಯರಿಗೆ ನೀವು ಸಂಸದರಾಗಿ ಆಯ್ಕೆ ಮಾಡಿ ಕಳಿಸಿದ್ರಿ? ಮೊದಲು ಉತ್ತರ ಕೊಡಿ. ಸಮಾನತೆಯನ್ನ ಪಾಠ ಮಾಡುವಂತ ನೀವು ನಿಮ್ಮ ನಿಮ್ಮ ಪಕ್ಷಗಳಲ್ಲಿ ಎಷ್ಟು ಜನರಿಗೆ, ಬಿಜೆಪಿ ಅವರು, ಕಾಂಗ್ರೆಸ್ನವರು, ಜೆ ಡಿ ಎಸ್ನವರು ಮೂವರು ಕೂಡ ಉತ್ತರ ಕೊಡಬೇಕು. ಬಸವಣ್ಣನ ಬಗ್ಗೆ ಮಾತನಾಡುವಂತಹ ನೀವುಗಳು ಎಲ್ಲಿ ಯಾವ ಮಹಿಳೆಯರಿಗೆ ನೀವು ಸಮಾನತೆಯ ಹಕ್ಕನ್ನ ಕೊಟ್ಟಿದ್ದೀರಿ? ಯಾವ ಮಹಿಳೆಯರಿಗೆ ನೀವು ಸಮಾನತೆ ಹಕ್ಕನ್ನ ಕೊಟ್ಟಿದ್ದೀರಿ? ಯಾರನ್ನ ನೀವು ಮುಖ್ಯಮಂತ್ರಿ ಮಾಡಿದ್ದೀರಿ ರಾಜ್ಯದಲ್ಲಿ? ಎಷ್ಟು ಜನ ಜನ ಸಚಿವರಿದ್ದಾರೆ? ಮೀಸಲಾತಿಯ ಪ್ರಕಾರವೇ ಮಾತನಾಡೋಣ, ಕಾನೂನಾತ್ಮಕವಾಗಿಯೇ ಮಾತನಾಡೋಣ. ಮಹಿಳೆಯರು ಎಷ್ಟು ಜನ ಇದ್ದಾರೆ ನಿಮ್ಮ ಪಕ್ಷದಲ್ಲಿ? ಕಾಂಗ್ರೆಸ್, ಬಿಜೆಪಿ ಅವರು ಇಬ್ರು ಉತ್ತರ ಕೊಡಿ. ನಿಮ್ಮ ನಿಮ್ಮ ಹೊಲಸು ರಾಜಕಾರಣಗಳಿಗೆ ಬಸವಣ್ಣನವ್ರನ್ನ ಹೇಳ್ತರಬೇಡಿ. ಆ ಮಹಾನ್ ನಾಯಕನಿಗೆ ತನ್ನದೇ ಆದ ಸ್ಥಾನ ಇದೆ. ಇವತ್ತಾಡಿದ ಮಾತು ನಾಳೆ ಆಡಲ್ಲ. ನೀವು ಬಸವಣ್ಣನ ಭಕ್ತರ? ನಾಚಿಕೆ ಮಾನಗೆಟ್ಟವರೆಲ್ಲ, ಭ್ರಷ್ಟಾಚಾರದಲ್ಲಿ ಭಾಗಿಯಾದವರೆಲ್ಲ ಬಸವಣ್ಣನ ಬಗ್ಗೆ ಮಾತಾಡ್ತಾ ಇದ್ದಾರೆ ಇವತ್ತು ಅಸೆಂಬ್ಲಿಯಲ್ಲಿ. ಒಬ್ಬೊಬ್ಬರ ಮೇಲೆ ಎಷ್ಟೆಷ್ಟು ಆರೋಪಗಳಿದೆ ನನಗೆ ಗೊತ್ತಿಲ್ವಾ? ನೀವು ಬಸವಣ್ಣನ ಭಕ್ತರ? ಬಸವಣ್ಣನ ಬಗ್ಗೆ ಬಸವಣ್ಣನ ವಚನ ಹೇಳೋಕ್ಕೂ ಒಂದು ಇತಿ ಮಿತಿ ಇರಬೇಕು. ಬಸವಣ್ಣನ ಬಗ್ಗೆ ಮಾತಾಡ್ತೀರಾ ಅಂದ್ರೆ ಆತನ ಅವರ ತತ್ವಗಳು ನೀವು ಮೊದಲು ಮೈಗೂಡಿಸ್ಕೊಳ್ಳಿ. ಮೈಕ್ ಸಿಕ್ಕಿದೆ ಅಂತ ಬಸವಣ್ಣನ ವಚನ ಹೇಳಿ ಮಾತಾಡೋದಲ್ಲ. ಬಿಜೆಪಿ, ಕಾಂಗ್ರೆಸ್, ಜೆ ಡಿ ಎಸ್ ನಾಯಕರೇ, ಅವರ ತತ್ವಗಳನ್ನು ಅಳವಡಿಸ್ಕೊಳ್ಳಿ. ಅವ್ರು ಹೆಂಗೆ ಅನುಭವ ಮಂಟಪವನ್ನ ಹೆಂಗೆ ನಿರ್ಮಿಸಿದ್ರು, ಹೆಂಗೆ ನ್ಯಾಯವನ್ನು ಕೊಡ್ತಿದ್ರು, ಹೆಂಗೆ ಅಲ್ಲಿ ಜನರು ಎಷ್ಟು ನೆಮ್ಮದಿಯಿಂದ ಇದ್ರು, ಆ ಮಾದರಿಯಲ್ಲಿ ರಾಜ್ಯವನ್ನು ನೀವು ಮುನ್ನಡೆಸ್ರಿ, ಕಾಯಕ ಮಾದರಿಯಲ್ಲಿ ನಡೆಸ್ರಿ. ಅದನ್ನು ಬಿಟ್ಟು ಹಂಗೆ ಮಾಡ್ತೀವಿ, ಹಿಂಗೆ ಮಾಡ್ತೀವಿ, ಅದನ್ನು ಮಾಡ್ತೀವಿ. ಬಸವಣ್ಣವ್ರ ಬಗ್ಗೆ ನಿಮಗೆ ಗೌರವ ಇದೆ, ನನಗೂ ಗೌರವ ಇದೆ. ನಿಮ್ಮ ನಿಮಗೇನು ಬಸವಣ್ಣವ್ರ ಮೇಲೆ ಗೌರವ ಇದೆಯಲ್ಲ, ಆ ಗೌರವಕ್ಕೆ ನನ್ನದು ನಿಮಗೊಂದು ಗೌರವ. ಆದರೆ ಅವರ ತತ್ವಗಳನ್ನ ಮರಿಬೇಡಿ, ಅವರ ಆಶಯಗಳನ್ನ ಮರಿಬೇಡಿ. ನಿಮ್ಮ ಹೊಲಸು ರಾಜಕಾರಣಕ್ಕೆ ಅವರನ್ನ ದುರುಪಯೋಗ ಮಾಡ್ಕೊಳ್ಬೇಡಿ. ಮಹಾನ್ ನಾಯಕರ ಹೆಸರನ್ನ ನೀವು ದುರುಪಯೋಗ ಮಾಡ್ಕೋಬೇಡಿ. ನೋಡ್ಬೇಕು, ಇನ್ನು ನಾಳೆ ಪಂಚಮಶಾಲಿ ಹೋರಾಟವೂ ಕೂಡ ನಡೀತಂತೆ. ಟ್ರ್ಯಾಕ್ಟರಿಂದ ಮುತ್ತಿಗೆ ಹಾಕೊಂಡು ಸರ್ಕಾರದ ಮಟ್ಟದಲ್ಲಿ ಏನೋ ಕೆಲವೊಂದು ಮಾತುಕತೆ ನಡೀತಾ ಇದೆ ಹೋರಾಟವನ್ನ ಹತ್ತಿಕ್ಲಿಕ್ಕಾಗಿ. ನೋಡಬೇಕು ನಾಳೆಯ ಸದನದಲ್ಲಿ ಏನಾಗುತ್ತೆ ಅನ್ನೋದನ್ನ ನಾಳೆಯ ಪ್ರೈಮ್ ಟೈಮ್ನಲ್ಲಿ ನಿಮ್ಮ ಮುಂದಿಡುವಂತಹ ಪ್ರಯತ್ನವನ್ನ ಮಾಡ್ತೇನೆ.